ಸರಗೂರಲ್ಲಿ ಆನೆ ಕಾರ್ಯಾಚರಣೆಗೆ ಬಂದಿರುವ ನಮ್ಮ ಏಕಲವ್ಯ ನೋಡ್ತಾ ಇರ್ಬೋದು. ನಮ್ಮ ಏಕಲವ್ಯ, ಹಾಗೆ ಅಲ್ಲಿ ನಮ್ಮ ಸುಗ್ರೀವ, ಹಾಗೆ ನಮ್ಮ ಇದು ಮೂರನೇ ಕಾರ್ಯಾಚರಣೆ. ಒಂದು ನಡೀಲಿಲ್ಲ, ಇನ್ನೊಂದು ಯಶಸ್ವಿಯಾಗಿ ಮಾಡಿಕೊಡ್ತು. ಈಗ ಒಂದು 15 ದಿನದ ಹಿಂದೆ ಬೈರಾಪುರ ಕ್ಯಾಂಪಿಂದ ನಮ್ಮ ಬಿಕ್ಕೋಡ್ ಎಸ್ಟೇಟಲ್ಲಿ ಹಿಡ್ದಂಥ ಆನೆ ಅಲ್ಲಿ ಪಾಲ್ಗೊಂಡಿತ್ತು ನಮ್ಮ ಅಯ್ಯಪ್ಪ ಆನೆ. ಹಾಗೆ ನಮ್ಮ ಧನಂಜಯ, ಅಲ್ಲಿ ನಮ್ಮ ಪ್ರಶಾಂತ ಇದೆ. ಇನ್ನೇನು ಇವರು ಕ್ಯಾಪ್ಚರಿಂಗ್ಗೆ ಹೊರಡಬೇಕು. ನಮ್ಮ ಚಂದ್ರ ಅವ್ರು ನೋಡ್ಬೋದು, ಸಮುದ್ರ, ನಮ್ಮ ಪ್ರಶಾಂತ ಆನೆ ಕಾವಾಡಿಯವರು.
ನನ್ ನೋಡಿ ಅಂತ.
ನಮ್ಮ ಏಕಲವ್ಯ ನೋಡ್ಬೋದು. ಇದು ಏಕಲವ್ಯನಿಗೂ ಕೂಡ ಒಂದು ಒಳ್ಳೆ ಕಾರ್ಯಾಚರಣೆ ಆಗುತ್ತಿದ್ದು, ಒಳ್ಳೆ ಅನುಭವ. ಇದು ಕೂಡ ಮಸ್ತಲ್ಲಿದೆ, ಆದರೂ ಕೂಡ ಏನು ಪರವಾಗಿಲ್ಲ. ನಮ್ಮ ಹಿದಾಯತ್ ಅವರು ಇದನ್ನ ಚೆನ್ನಾಗಿ ಪಳಗಿಸಿದ್ದಾರೆ. ಹಾಗೆ ಹುಲಿ ಕಾರ್ಯಾಚರಣೆಯಲ್ಲೂ ಕೂಡ ಮದದಲ್ಲೂ ಕೂಡ ನಡೆಸ್ಕೊಟ್ಟಿದ್ದಾನೆ ಏಕಲವ್ಯ.
ನೋಡ್ಬೋದು ಇಲ್ಲಿ ಕ್ಯಾಪ್ಚರ್ ಆದಮೇಲೆ ಇದು ಕ್ರಾಲ್ ಲಾರಿ. ಇದರಲ್ಲೇ ಈಗ ಟ್ರಾನ್ಸ್ಲೋಕೇಟ್ ಮಾಡ್ತಾರೋ ಇಲ್ಲ ಕ್ಯಾಂಪ್ ಕರ್ಕೊ ಹೋಗ್ತಾರೋ ನೋಡಬೇಕು ಆನೆನ. ನಮ್ಮ ಸುಗ್ರೀವ ನೋಡ್ಬೋದು. ಇದು ಸೇಮ್ ಏನು ಟೆರರ್ ಆಗಿ ಕಾಣ್ತಾ ಇದೆ. ನಮ್ಮ ಕಾಡಾನೆ ಏನು ಕಾಡಲ್ಲಿ ಆನೆ ಇರುತ್ತೋ ಅದೇ ಥರ. ಇದು ಕೂಡ ಮಧ್ಯದಲ್ಲೇ ಇದೆ.
ಅಲ್ಲಿ ಪಾಠ.